ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಮ್ಮ ನೈಟ್ ಔಟ್ದು ವಿಡಿಯೋ ಶೇರ್ ಮಾಡೋಣ ಅಂತ. ಆಲ್ಮೋಸ್ಟ್ ನಾವು ಆ, ಮನೆ ಬಿಟ್ಟಾಗ ಒಂದು ಫೈವ್ ಫೈವ್ ಫಾರ್ಟಿ ಫೈವ್ ಆಗಿತ್ತು. ಸೊ ನಾವೆಲ್ಲಿ ಹೋಗೋದು ಅಂತ ಪ್ಲ್ಯಾನ್ ಇಲ್ದಿರ ಲಾಸ್ಟಲ್ಲಿ ಸುಬ್ಬುಗೋಸ್ಕರ ಮೈಸೂರಿಗೆ ಹೋಗಿದ್ದಾಯಿತು. ಮೈಸೂರಿಗೆ ಹೋಗೋದು ಇವಾಗೇನು ಅಷ್ಟೊಂದು ಕಷ್ಟ ಆಗಲ್ಲ. ಎಕ್ಸ್ಪ್ರೆಸ್ ವೇ ಇರೋದ್ರಿಂದ ಒಂದು forty five minutes to one ಅವರಲ್ಲಿ ಮೈಸೂರು ರೀಚ್ ಆಗಿಬಿಡ್ತೀವಿ. ಸೊ ಅದಕ್ಕೆ ನಾವು ಮೈಸೂರಿಗೆ ಹೋಗ್ಬಿಟ್ಟು ಬರೋಣ, ಒಂದು ಔಟಿಂಗ್ ಥರ ಆಗುತ್ತೆ ಮಕ್ಕಳಿಗೆ ಅಂತ ಹೇಳಿ ಇವಾಗ ಹೋಗ್ತಾಯಿದ್ದೀವಿ. ನಮ್ಮ ಮಾವ ಅವ್ರು ಇರಲಿಲ್ಲ. ನಮ್ಮ ಮಾವ ದೇವಸ್ಥಾನ ತಿರ್ಚಿದ ಒಂದು ದೇವಸ್ಥಾನಕ್ಕೆ ಹೋಗಿದ್ದರು. ಸೊ ನಮ್ಮ ಅತ್ತೆ ನಮ್ಮ ಅತ್ತೆ ನಮ್ಮ ಅವ್ವ ಇಬ್ಬರೇ ಇದ್ದಿದ್ದು ಮನೆಯಲ್ಲಿ. ಸೊ ನಮ್ಮ ಅತ್ತೆ ನಾವು ಬೆಳಗ್ಗೆನೇ ಬರ್ತಾರೆ ಅಂತ ಗೊತ್ತಿತ್ತು, ಬಟ್ ಅವನ್ನ ಯಾರೂ ಯೂಶ್ವಲಾಗಿ ಕರ್ಕೊಂಡು ಹೋಗಲ್ಲ ಪಾಪ. ಸೊ ಅದಕ್ಕೆ ಹೆಂಗೂ ಕಾರಲ್ಲಿ ಹೋಗ್ತಾಯಿದ್ವಲ್ಲ ಅಂತ ಅವನು ಜೊತೆಯಲ್ಲೇ ಕರ್ಕೊಂಡು ಹೋದ್ವಿ. ಸೊ ಇವತ್ತು ನಮಗೆ ಸಂಡೇ ಇದ್ದಿದ್ದರಿಂದ ಹಾಫ್ ಡೇ ಶಾಪ್ ಕ್ಲೋಸ್ ಮಾಡಿದ್ದೀವಿ. I mean ನಾನು ಶಾಪಲ್ಲಿ ಇಲ್ಲ ಅಂದ್ರೂ ನಮ್ಮ ಸ್ಟಾಫ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಸೊ ಅದಕ್ಕೆ ಹಾಫ್ ಡೇ ನಾನು ಸಂಡೇಸು ಇರ್ತೀನಿ ಅಷ್ಟೇ. ಒನ್ ಒನ್ ಡೇ ತುಂಬ ಬ್ಯುಸಿ ಇದ್ದಾಗ ಫುಲ್ ಡೇನೂ ಇರ್ತೀನಿ. ಬಟ್ ಮಕ್ಕಳು ತುಂಬ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಅಂದಾಗ ಮಾತ್ರ ಹಾಫ್ ಡೇ ಲೀವ್ ಮಾಡೋದು. ಸೊ ನೆಕ್ಸ್ಟು ನಾವಿವಾಗ ಮೈಸೂರು ಕಡೆಗೆ ಹೋಗ್ತಾಯಿದ್ದೀವಿ. ಸುಬ್ಬುನ ಹೊರಗಡೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಅವನು ತುಂಬ ಏನು ಅಡಿಕ್ಟೆಡ್ ಟ್ರಾವೆಲಿಂಗ್ಗೆ. ಸೊ ಅವನಿಗೆ ಆಚೆ ಕಡೆ ಸುತ್ತಾಡೋದಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಫೈನಲಿ ನಾವು ಮೈಸೂರಿಗೆ ಹೋದ್ವಿ. ಮೈಸೂರಲ್ಲಿ ಅವನಿಗೆ ತುಂಬ ಇಷ್ಟ ಆಗೋ ಪ್ಲೇಸ್ ಬಂದು ಲೋಕರಂಜನ್ ಆಕ್ವಾ ಟನಲ್ ಇದೆಯಲ್ಲ, ಅದು ಅಕ್ವೇರಿಯಂ ಥರ ಎಲ್ಲ ಫಿಶಸ್ ಇರುತ್ತೆ. ಫಿಶ್ ಅವ್ನು ಟಿ ವಿಲಿ ಹಾಕಿದ್ರೂ ಒಂದು ಟೂ ಅವರ್ಸ್ ಎದ್ದೇಳಲ್ಲ, ಆ ಥರ ನೋಡ್ತಾನೆ. ಬಟ್ ಸ್ಟಿಲ್ ಲೈವಾಗಿ ನೋಡೋಕ್ಕೆ ಇಷ್ಟಪಡ್ತಾನೆ. ಸುಬ್ಬು ಸಣ್ಣಾಗಿದ್ದಾನೆ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಹೌದು, ಅವನು ಬ್ರೆಸ್ಟ್ ಮಿಲ್ಕ್ ಸ್ಟಾಪ್ ಮಾಡಿದ್ಮೇಲೆ ರ್ಯಾಪಿಡಾಗಿ ವೆಯ್ಟ್ ಲಾಸ್ ಆಗೋಯ್ತು ಅವನಿಗೆ. ಸೊ ಇವಾಗ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ, ವೆಯ್ಟ್ ಗೇನ್ ಆಗ್ತಾಯಿದ್ದಾನೆ. ಸೊ ಇವಾಗ ನೋಡ್ಬೋದು ಇದೆಲ್ಲ ಅಕ್ವೇರಿಯಮ್ಮು. ಇಲ್ಲಿ ನೋಡಿಕೊಂಡು ಒಂದು ಏಯ್ಟ್ ಏಯ್ಟ್ ಫಿಫ್ಟೀನ್ ಅಷ್ಟರಲ್ಲಿ ನಾವು ಮತ್ತೆ ಬ್ಯಾಂಗ್ಳೂರು ಅಂದರೆ ಬಿಡದಿ ರಿಟರ್ನ್ ಆಗುವಾಗ ಪೂಜಾರಿ ಫಿಶ್ ಲ್ಯಾಂಡಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ. ನಮ್ಮ ಅತ್ತೆ ಅವ್ವ ಎಲ್ಲ ಬಂದಿದ್ರಲ್ಲ, ಅವ್ರಿಗೆ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ. ನನಗೆ ಪರ್ಸ್ನಲಿ ಪೂಜಾರಿ ಫಿಶ್ ಲ್ಯಾಂಡಲ್ಲಿ ಊಟ ತುಂಬ ಇಷ್ಟ ಆಗುತ್ತೆ. ಅಂದರೆ ಫ್ಲೇವರ್ಸ್ ಅಷ್ಟು ಜಾಸ್ತಿ ಇರಲ್ಲ, ಓವರ್ ಮಸಾಲೆ ಇರಲ್ಲ, ಜೊತೆಗೆ ಚೆನ್ನಾಗಿರುತ್ತೆ ಟೇಸ್ಟು, ಜೊತೆಗೆ ಅಷ್ಟೇ ರೇಟು. ಸೊ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಕಡೆ ವ್ಯೂವೆಲ್ಲ ಮಕ್ಳಿಗೆ ತೋರಿಸ್ತಾ ಇದ್ವಿ. ಹಸುಗಳೆಲ್ಲ ಇದೆ ಅಲ್ಲಿ. ಜೊತೆಗೆ ಒಂದು ವಿಂಟೇಜ್ ಕಾರ್ ಮ್ಯೂಸಿಯಂ ಚಿಕ್ಕದಾಗಿದೆ, ಬೈಕ್ ಮ್ಯೂಸಿಯಂ ಇದೆ. ಸೊ ಅದೆಲ್ಲ ಮಕ್ಳಿಗೆ ತೋರಿಸ್ಕೊಂಡು ಒಂದಷ್ಟು ಫೋಟೋಸ್ನ ಕ್ಲಿಕ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ನಾವು ಮನೆಗೆ ರೀಚ್ ಆಗೋದೇ ಲೆವೆನ್ ತರ್ಟಿ ಆಗೋಗಿತ್ತು. ಇದು ಫ್ರಂಟ್ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಅದು ನೋಡೋಕ್ಕೆ ಒಂಥರ ಚೆಂದ ಅನಿಸುತ್ತೆ ಹೋಟೆಲ್ಗಿಂತ, ಊಟ ಮಾಡೋದಕ್ಕಿಂತ.
ಸೊ ಫ್ರೆಂಡ್ಸ್, welcome back. ಇವರೆಗೂ ವ್ಲಾಗ್ ನೋಡಿದ್ದೀರಾ. ಸೊ ನಿನ್ನೆ ನಾವು ನೈಟ್ ಬರೋದೇ ಹನ್ನೊಂದು ಗಂಟೆ ಮೇಲಾಗೋಯ್ತು. ಸೊ ಬಂದು ಮಲಗಿದಷ್ಟೇ. ಸೊ ಇವಾಗ ಟೈಮ್ ಬಂದು ಹನ್ನೆರಡು ಕಾಲಾಗಿದೆ. ಸೊ ಇವಾಗ ನಾನು ಪೂಜೆ ಮುಗಿಸ್ದೆ. ಇವಾಗಂತೂ ವ್ಲಾಗ್ ಮಾಡೋದೇ ಬಿಟ್ಬಿಟ್ಟಿದ್ದೆ. ಸೊ ಮತ್ತೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಟೈಮ್ ಸಾಕಾಗಲ್ಲ ಅಷ್ಟೇ. ಸೊ ಮೊದಲು ಏನು ಬೇಗ ಎದ್ದೇಳ್ತಿದ್ದೆ, ಅದಕ್ಕಿಂತ ಲೇಟಾಗಿ ಎದ್ದೇಳಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀವಿ. ಯಾಕಂದರೆ ಸುಬ್ಬು ಈ ನಡುವೆ ನಮ್ಮ ಅತ್ತೆ ಜೊತೆ ಇರ್ತಾನಲ್ವ, ಅವನು ಮಲ್ಗ್ಬಿಟ್ಟು ಎದ್ಬಿಡ್ತಾನೆ. ಅಂದರೆ ಒಂದು ಎರಡು ಗಂಟೆಗೆ ಮಲ್ಕೊಂಡು ಐದೂವರೆ ಐದು ಗಂಟೆ ಹಂಗೆ ಎದ್ದೇಳ್ತಾನಲ್ಲ. ಸೊ ಅದಕ್ಕೆ ನಮಗೆ ಏನು ಅವನು ಲೇಟಾಗಿ ಮಲ್ಕೋತಾನಲ್ಲ, ನಮಗೂ ನಿದ್ದೆ ಇರಲ್ಲ. ಸೊ ಲೇಟಾಗಿ ಎದ್ದೇಳ್ತೀವಿ, ಹಂಗಾಗ್ಬಿಟ್ಟಿದೆ. ಸೊ ರುಟೀನ್ ಮುಗಿಯೋದೇ ಹನ್ನೆರಡು ಗಂಟೆ ಹನ್ನೆರಡು ಕಾಲಾಗೋಗುತ್ತೆ. ಒಂದೊಂದ್ಸರಿ ಹನ್ನೊಂದು ಗಂಟೆಗೂ ಮುಗಿಸ್ತೀನಿ, ತೊಂದರೆ ಇಲ್ಲ. ಸೊ ಎಲ್ಲ ಮುಗಿಸಿ ಇವಾಗ ನಾನು ಶಾಪ್ಗೆ ಹೊರಟಿದ್ದೀನಿ. ಸೊ ದೇವ್ರ ಪೂಜೆ ಈ ಥರ ಮಾಡಿದ್ದೀನಿ ಇವತ್ತು. ಸೊ ಕನಕಾಂಬ್ರ ಹೂವು ಬಂದಿತ್ತು, ಎಲ್ಲ ಕಟ್ಟಿ ದೇವ್ರಿಗೆ ಹಾಕಿ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದ್ದೀನಿ. ಸೊ ಇವತ್ತು ಸೋಮವಾರ ನಮ್ಮ ಮನೆ ಅಂದರೆ ನಮ್ಮೂರಲ್ಲಿ ಮಾದಪ್ಪನ ಪರ ಒಂಬತ್ತನೇ ವರ್ಷದ ಮಾಡ್ತಾಯಿದ್ದಾರೆ. ಸೊ ಅದ್ರದ್ದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇದನ್ನು ತೋರಿಸಿಲ್ಲ ನಿಮಗೆ, ನೋಡ್ತಿದ್ರಲ್ಲ ಈ ರಿಂಗು ನಮ್ಮ ಮನೆಯವರು ವ್ಯಾಲೆಂಟೈನ್ಸ್ ಡೇಗೆ ಫಸ್ಟ್ ಟೈಮ್ ಮದುವೆಯಾಗಿ ಆಲ್ಮೋಸ್ಟ್ ಈ ಮೇ ಬಂದರೆ ಹನ್ನೊಂದು ವರ್ಷ ಆಯಿತು. ಸೊ ಫಸ್ಟ್ ಟೈಮ್ ವ್ಯಾಲೆಂಟೈನ್ಸ್ ಡೇಗೆ ಗಿಫ್ಟ್ ಕೊಟ್ಟಿರೋದು. ಸೊ ಎಸ್ ಸೋಫಾ ತೋರಿಸಿಲ್ಲ ನಿಮ್ಗೆ, ಆ್ಯಕ್ಚುಲಾಗಿ ಏನೂ ವ್ಲಾಗ್ ಮಾಡಿಲ್ಲ. ಸೊ ನೋಡಿ, ಇದು ನಮ್ಮ ಹೊಸ ಸೋಫಾ. ತುಂಬ ದಿನ ಆಯಿತು ಸೋಫಾ ಬಂದು ವ್ಲಾಗಲ್ಲಿ ತೋರ್ಸೋಕ್ಕಾಗಿರಲಿಲ್ಲ. ಸೊ ಇದು ಒಂದು ಎಕ್ಸ್ಟ್ರಾ ಮಾಡಿಸ್ಕೊಂಡ್ವಿ. ನಮ್ಮ ಮೊದಲು ಸೋಫಾದಲ್ಲಿ ದಿವಾನ್ ಕಾಟ್ ಇತ್ತಲ್ಲ, ಸೊ ಅದ್ರ ಥರ ಟಿ ವಿ ನೋಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ನಮ್ಮ ಮನೆಯವರು ಇದು ಎಕ್ಸ್ಟ್ರಾ ಮಾಡಿಸ್ಕೊಂಡ್ರು. ಅದರ್ವೈಸ್ ಇದಿಷ್ಟೇ ಬರೋದು, L shape sofa with table. ಅದಕ್ಕಿನ್ನ glass ಕೊಟ್ಟಿದ್ದಾರೆ, ಶಾಪಲ್ಲಿ ಇಟ್ಟಿದ್ದೀವಿ, ಎತ್ಕೊಬರೋಕ್ಕೆ ಟೈಮ್ ಸಿಗ್ತಾಯಿಲ್ಲ. I mean car ಹೋಗಲ್ಲ, ಗಾಡೀಲಿ ಯಶು ಬರ್ತಾನೆ, ಆ ಥರ ಆಗೋಗ್ಬಿಡ್ತಾ ಇದೆ. ಸೊ ಇಷ್ಟು ಎಲ್ ಶೇಪ್ ಸೋಫಾ. ನಾನು ಈ ಕಲರೇ ಯಾಕೆ ಮಾಡಿಸ್ಕೊಂಡೆ ಅಂದರೆ ಸುಬ್ಬು ತುಂಬ ಗಲೀಜು ಮಾಡ್ತಾನೆ, ಏನಾದರೂ ಕ್ರೀಮು ಏನಾದರೂ ಸಿಕ್ತು ಅಂದರೆ ಹಾಕಿ ಉಜ್ಬಿಡ್ತಾನೆ. ಸೊ ಅದಕ್ಕೆ ಸ್ವಲ್ಪ ಡಾರ್ಕ್ ಕಲರ್ ಲೈಟ್ ಕಲರ್ ಕಾಂಬಿನೇಷನಲ್ಲಿ ಮಾಡಿಸ್ಕೊಂಡೆ. ಸೊ ನಾವು ಯಾವ ಕಲರ್ ಬೇಕಾದರೂ ಕೊಟ್ಟರೆ ಮಾಡಿಕೊಡ್ತಾರೆ. ಸೊ ಇಲ್ಲಿದ್ದಿದ್ದ ಸೋಫಾನ ಅಟ್ ಪ್ರೆಸೆಂಟ್ ಕೆಳಗಡೆ ಮನೆಗೆ ಹಾಕಿದ್ದೀವಿ. ಸೊ ಅದು ಚೇಂಜ್ ಆಗುತ್ತೆ, ಆ ಸೋಫಾನು ಹೊಸ್ದಾಗಿ ತಗೋತಾ ಇದ್ದಾರೆ. ಸೊ ಅದು ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಇಲ್ಲಿರೋ ಸೋಫಾ ಅಲ್ಲಿ ಹಾಕಿದ್ದೀವಿ ಅಷ್ಟೇ. ಮತ್ತು ಟಿ ವಿದು ಕ್ಲಿಪ್ಪಿಂಗ್ ಈ ವ್ಲಾಗಲ್ಲಿ ರೆಕಾರ್ಡ್ ಮಾಡ್ತೀನಿ ನೋಡಿ. ಟಿ ವಿ ಮೊದಲನೇದು ಅಲ್ಲಿ ನೋಡಿ ಆಚೆ ಹಾಕಿದ್ದೀವಿ, ಅದು ಅಲ್ಲಿದೆ ಆಚೆ ಕಡೆ.
ಸೊ ಅದು ದೀಪಾವಳಿ ಹಬ್ಬದ ದಿನವೇ ಬ್ಲರ್ ಆಗೋಯ್ತು. ಅದು ಏನಾಯಿತು ಏನು ಎತ್ತ ಏನೂ ಗೊತ್ತಿಲ್ಲ. ಟಿ ವಿ ಆನ್ ಮಾಡಿದ ತಕ್ಷಣ ಬ್ಲರ್ ಬಂತು. ಅದು ಎಮ್ ಐ ಬ್ರ್ಯಾಂಡು ನಾವು ಮೊದಲು ಫಿಫ್ಟಿ ಫೈವ್ ಇಂಚಸ್ಸು ಯೂಸ್ ಮಾಡ್ತಾಯಿದ್ವಿ. ಸೊ ಅದು ಬ್ಲರ್ ಆಗೋಯ್ತಲ್ಲ, ಸೊ ಅದಕ್ಕೆ ನಾವು ಈ ಸೋಫಾ ತಗೊಳ್ಳೋದಕ್ಕಿಂತ ಒಂದು ಎರಡು ಮೂರು ದಿನ ಹಿಂದೆ ಇದು L G fifty five ಇಂಚಸ್ದು T V ತೊಗೊಂಡ್ವಿ. ಸೊ ಅದೆಷ್ಟು ಚೇಂಜಸ್ಸು ಮನೇಲಿ. ಏನೂ ವ್ಲಾಗ್ ಮಾ ಮೊದಲು ಚಿಕ್ಕ ಪುಟ್ಟ ವಿಷಯಗಳನ್ನ ಹಂಚ್ಕೋತಾ ಇದ್ದೆ, ಬಟ್ ಇವಾಗಂತೂ ಟೈಮೇ ಸಾಕಾಗ್ತಿಲ್ಲ, ಅಷ್ಟು ಬ್ಯುಸಿ ಆಗೋಗ್ಬಿಟ್ಟಿದ್ದೀನಿ. ಸೊ ಈ ಉಂಗುರ ನಮ್ಮ ಮನೆಯವ್ರು ತೊಗೊಬಂದು ಕೊಟ್ಟರು ವ್ಯಾಲೆಂಟೈನ್ಸ್ ಡೇ ದಿನ. ನಿಜವಾಗ್ಲೂ ನನಗೆ ಒಂದಿಷ್ಟು ಇನ್ಫಾರ್ಮೇಷನ್ ಇರಲಿಲ್ಲ ಅವ್ರು ಏನಾದರೂ ಕೊಡ್ತಾರೆ ಅಂದರೆ. ಯಾವ ವರ್ಷವೂ ಕೊಡಿಸಿಲ್ಲ. ಈವನ್ ಬರ್ತಡೇಗೂ ಸರ್ಪ್ರೈಸಸ್ಸು, ಆ್ಯನಿವರ್ಸರಿ ಸರ್ಪ್ರೈಸ್ ಏನೂ ಕೊಟ್ಟಿಲ್ಲ. ಸೊ ನನಗೂ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ. ಸೊ ಸರ್ಪ್ರೈಸ್ ಅಂತ ಏನಕ್ಕೆ ಕೊಟ್ಟರು ಅಂತ ನಮ್ಮ ಮನೆಯವ್ರನ್ನ ಕೇಳೋಣ ಬನ್ನಿ.
ನಾವು ಮನೆಗೆ ಹೊಸ ಟಿ ವಿ ತೊಗೊಬಂದಾಗ ಇದು ಒಂದೇ ಒಂದು ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡ್ಕೊಂಡಿದ್ದೆ, ಯಾಕಂದರೆ ನಾನು ರೆಕಾರ್ಡ್ ಮಾಡೋಕ್ಕೆ ಆ ವ್ಲಾಗ್ ಅವತ್ತು ಮಾಡಿರಲಿಲ್ಲ. ಸೊ ಅದಕ್ಕಾಗಿ ಸೊ ನಾವು ಟಿ ವಿ ಫಸ್ಟೇ ತೊಗೊಬಂದಿದ್ವಿ. ಅವ್ರು ನೆಕ್ಸ್ಟ್ ಡೇ ಬಂದು ನಮಗೆ ಟಿ ವಿ ಏನು ಫಿಕ್ಸ್ ಮಾಡಿಕೊಟ್ರು. ಸೊ ಯೂಶ್ವಲಿ ನಾವು ಲಾಸ್ಟ್ ಇದ್ದಿದ್ದ ಟಿ ವಿನ ಹಾಗೆ ಟೇಬಲ್ ಮೇಲೆ ಇಟ್ಟಿದ್ವಿ, ಬಟ್ ಇದನ್ನು ಟಿ ವಿ ಶೋಕೇಸ್ಗೆ ಹಾಗೆ ಫಿಕ್ಸ್ ಮಾಡಿಸ್ಬೇಕು ಅಂತೇಳಿ ಮಾಡಿಸಿದ್ದೀವಿ, ಯಾಕಂದರೆ ಸುಬ್ಬು ಎಳಿತಾನೆ ಅಂತ ಹೇಳಿ. ಸೊ ಇದು ನೋಡಿ ಹಳೆ ಟಿ ವಿ ಎಮ್ ಐದು. ಸೊ ಇವಾಗ ತೊಗೊಂಡಿರೋದು ಬಂದು L G same fifty five ಇಂಚಸ್ಸೇನೆ. M ಐದು ಸ್ವಲ್ಪ ಬ್ಲರ್ ಆಗಿಬಿಟ್ಟಿತ್ತು ಟಿ ವಿ ಅಂತ ಹೇಳಿ ನಾವು ಇದನ್ನು ತಗೊಂಡಿದ್ದೀವಿ. ಸೊ ನೆಕ್ಸ್ಟು ನಾವು ಒಂದು ಏನು ಡೇ ಔಟ್ ಥರ ಹೋಗಿದ್ವಲ್ಲ, ಅದ್ರದ್ದು ಕ್ಲಿಪ್ಪಿಂಗ್ಸು ಒಂದಷ್ಟು ಫೋಟೋಸ್ ತೊಗೊಂಡಿದ್ವಿ, ಅದನ್ನು ಅಟ್ಯಾಚ್ ಮಾಡಿದ್ದೀನಿ. ಸೊ ಫ್ಯಾಮಿಲಿ ಜೊತೆ ಹೊರಗಡೆ ಹೋಗಿ ಮನೆಗೆ ಬಂದರೆ ಅದು ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಅದರಲ್ಲೂ ಮಕ್ಕಳು ಖುಷಿ ನೋಡೋದೇ ಒಂಥರ ಇಷ್ಟ ಆಗುತ್ತೆ. ನಮ್ಮತ್ತೆ ನಮ್ಮ ಅವ್ವ ಎಲ್ಲ ನೀಟಾಗಿ ಊಟ ಮಾಡಿಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. ಸೊ ಮನೆಗೆ ರೀಚ್ ಆಗೋದು ಲೆವೆನ್ ಲೆವೆನ್ ಥರ್ಟಿ ಆಗಿತ್ತು. ಸೊ ನೆಕ್ಸ್ಟ್ ಡೇ ಕೂಡ ವ್ಲಾಗ್ ಕಂಟಿನ್ಯೂ ಮಾಡಿದ್ದೆ, ನೋಡಿದ್ದೀರಾ. ಸೊ ಹೀಗೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಪೋಸ್ಟ್ ಮಾಡ್ತಾಯಿರ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ತುಂಬ ದಿನ ಆಗೋಗ್ಬಿಟ್ಟಿತ್ತು ನಮ್ಮ ಅತ್ತೆನಾಗಲಿ ಮಕ್ಕಳೇನಾಗಲಿ ಆಚೆ ಕರ್ಕೊಂಡೋಗಿ. ಸೊ ಅದಕ್ಕೆ ಈ day out or night out ಅಂತ ಹೇಳ್ಬೋದು. Thank you, thanks for watching. ನಮಸ್ಕಾರ.